ಕಲ್ಯಾಣ ಚಾಲುಕ್ಯರ ದೂರದ ಬಸವ ಕಲ್ಯಾಣ ಅಂತ ಕರಿತೀವಲ್ಲ, ರಾಜೇ ಇರ್ತಿದ್ದ. ರಾಜ ಈ ಊರಿಗೆ ಬರ್ತಿದ್ದ, ಬಂದೆಲ್ಲ ಜನರ ಯೋಗಕ್ಷೇಮವನ್ನು ನೋಡ್ಕೊಂಡು ಹೋಗ್ತಿದ್ದ. ಜನರಿಗೆ ಬೇಕು ಬೇಡಿಕೆಗಳನ್ನು ಇದೇ ಗುಡಿ ಒಳಗಿದ್ದುಕೊಂಡು, ಇದೇ ಗುಡಿ ಒಳಗೆ ಕುಳಿತುಕೊಂಡು ಆ ರಾಣಿ ಚಂದಲಾದೇವಿ, ಬರ್ಮಲಾದೇವಿ ಇಲ್ಲಿಗೆ ಬಂದು ಹೋಗಿದ್ದಾರೆ. ಆದರೆ ಇದರ ಉಸ್ತುವಾರಿಯನ್ನು ಅವರೇ ನೋಡ್ತಿದ್ರು ಅಂತನ್ನುವಂಥದ್ದು ಶಾಸನದಲ್ಲಿ ಬರ್ತದೆ. ಅದಕ್ಕಾಗಿ ಈ ಶಾಸನದ ಮೇಲೆ ಯಾರೂ ಸಹಿತ ಎಣ್ಣೆ ಹಾಕಬೇಡ್ರಿ, ಪೇಂಟ್ ಹಚ್ಚಬೇಡ್ರಿ. ಇದು ಚಲೋ ಇಟ್ಟರೆ ಇದು ಈ ಊರಿನಾಗ ಬಹಳ ಒಳ್ಳೆ. ಈ ಊರಿನ ಜನರಿಗೆ ಜೋರಾಗಿ ಚಪ್ಪಾಳೆಯನ್ನು ತಟ್ಟೋಣ. ಬಹಳ ನೋಡಿ, ಶಿಲ್ಪಗಳು ಬಹಳ ಚೆನ್ನಾಗಿವೆ. ಈಗ ಸಿಂಹದ ಚಿತ್ರಗಳು, ಈಗ ಅಕ್ಕಪಕ್ಕದಲ್ಲಿ ದ್ವಾರಪಾಲಕರ ಶಿಲ್ಪಗಳನ್ನ ನಾವು ನೋಡಬಹುದು. ಒಳಗಡೆ ಬಹಳ ಅದ್ಭುತವಾದಂತ ಕೆತ್ತನೆ, ಎಲ್ಲಿ ನೋಡಿದ್ರಲ್ಲಿ ಕೆತ್ತನೆ ಎಷ್ಟು ಚೆನ್ನಾಗಿದೆ. ಮತ್ತು ಯಾವುದೇ ತರದ ಇದಕ್ಕೆ ಧಕ್ಕೆ ಆಗಲಾರ್ದಂಗೆ ಗ್ರಾಮಸ್ಥರು ನೋಡ್ಕೊಂಡಿರಲ್ಲ. ಇದು ಒಂದು ಒಳ್ಳೆಯದು. ಇನ್ನೂ ಕೆಲವು ಗುಡಿಗಳು ಹಾಳು ಗುಡಿಗಳವ ಅಂತ ನಾನು ಕೇಳಿದೆ ಊರಿನಲ್ಲಿ, ಅಲ್ಲಿ ಅಲ್ಲಿ ಶಿಲ್ಪಗಳು.